ನಮಸ್ಕಾರ ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ ಹಾಗೂ ನಮ್ಮ ರೈತರಿಗೆ. ಸ್ನೇಹಿತರೆ, ಲಾಸ್ಟ್ ವೀಕಲ್ಲಿ ಒಂದು ತರಬೇತಿ ಪಡ್ಕೊಂಡು ಬಂದಿದ್ದರು. ಆ ಒಂದು ಸಂದರ್ಭದಲ್ಲಿ ಎರಡು ಬಿ ಬಾಕ್ಸನ್ನು ತೆಗೆದುಕೊಂಡು ಬಂದಿದ್ವಿ. ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು, ಕೃಷಿ ಮಹಾವಿದ್ಯಾನಿಲಯ ಬೆಂಗಳೂರಿನಲ್ಲಿ ಎರಡು ಬಾಕ್ಸ್ನ ತೊಗೊಂಡು ಬಂದಿದ್ವಿ. ಸೊ ಆ ಒಂದು ಇಲ್ಲಿಗೆ ನೆಕ್ಸ್ಟ್ ಸಂಡೆಗೆ ಒಂದು ವಾರ ಆಗುತ್ತೆ, ಇವತ್ತಿಗೊಂದು ವಾರ. ಅದನ್ನು ಸ್ಥಳಾಂತರ ಮಾಡೋಕ್ಕಾಗಿರಲ್ಲ ಸ್ನೇಹಿತರೆ. ಸೊ ಬಾಕ್ಸು ಮತ್ತು ಸ್ಟ್ಯಾಂಡು ಈ ರೂಮಲ್ಲಿ ಇಟ್ಟಿದ್ವಿ. ಸೊ ಮಳೆ ಬರ್ತಾಯಿತ್ತು, ಸೊ ಹಂಗಾಗಿ ಅಲ್ಲೇ ಇಟ್ಟಿದ್ವಿ. ಸೊ ಇವತ್ತು ನಾನು ಸ್ಥಳಾಂತರ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಇದರಲ್ಲಿ ಇಟ್ಟರೆ ಸೇಫ್ಟಿನೇ. ಸೊ ಆದರೆ ಮರ ಗಿಡಗಳಲ್ಲಿ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಯಾಕಂದರೆ ನಮ್ಮ ಮನೆ ಇರೋದ್ರಿಂದ, ಸೊ ನನ್ನ ಸೊಸೆ, ನನ್ನ ಅಳಿಯ, ಚಿಕ್ಕ ಮಕ್ಕಳೆಲ್ಲ ಆಡೋಕ್ಕೆ ಬರ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಹುಳು ಎದ್ದರೆ ಚುಚ್ತವೆ ಅನ್ನೋ ಒಂದು ಪರಿಸ್ಥಿತಿಯಿಂದ ಸೊ ನಮ್ಮ ಮನೆಯ ಮುಂದೆಗಡೆ ಸೊ ಬಾಳೆ ಗಿಡದ ಸೆಂಟ್ರಲ್ಲಿ ಇಡಬೇಕು ಅಂತಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಈ ರೀತಿ ಇಡ್ಬೋದು, ಆದರೆ ಪಾಪುಗಳು ಹುಡುಗರು ಆಟಾಡೋಕೆ ಬಂದಾಗ ಬಿಸಿಲೊತ್ತಲ್ಲಿ ಹುಳ ಎದ್ದಿದ್ರೆ ಚುಚ್ಚುತ್ತೆ ನಮ್ಮದೊಂದು ಭಯ ಇರುತ್ತೆ ಹುಡುಗರಿಗೆ. ಸೊ ಹಂಗಾಗಿ ನಮ್ಮಮ್ಮ ಯಾವಾಗೂ ಚೇಂಜ್ ಮಾಡು ಚೇಂಜ್ ಮಾಡು ಅಂತ ಹೇಳ್ತಾ ಇರುತ್ತೆ. ಸೊ ಇವತ್ತು ನೈಟ್ ಅದನ್ನು ಸ್ಥಳಾಂತರ ಮಾಡ್ತಾಯಿದ್ದೀನಿ. ಸೊ ಹಾಗೆ
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸ್ಥಳಾಂತರ ಮಾಡುವಂತಹ ಸಂದರ್ಭ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈ ಜೇನು ಕುಟುಂಬವನ್ನು ಸ್ಥಳಾಂತರ ಮಾಡುವಂತಹ ಸಂದರ್ಭಗಳನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಥಿಂಗ್ ಚೆನ್ನಾಗಿದೆ. ಸೊ ನೆಕ್ಸ್ಟ್ ವೀಕಲ್ಲಿ ನಾನು ಡಿಬೇಟ್ ಮಾಡ್ತೀನಿ, ಯಾಕಂದರೆ ಇದು ತುಂಬ ಹುಳ ಜಾಸ್ತಿ ಆಗಿದೆ. ಸೊ ಸೂಪರ್ ಚೇಂಬರ್ ಕೊಟ್ಟಿದ್ದೀನಿ, ಸೂಪರ್ ಚೇಂಬರಲ್ಲೂ ತುಪ್ಪ ಬೆಳೆದಿದೆ. ಸೊ ತುಪ್ಪನ ಹಾರ್ವೆಸ್ಟ್ ಮಾಡಬೇಕು, ಅದ್ರ ಬಗ್ಗೆ ನಿಮ್ಮ ಹತ್ರ ವಿಡಿಯೋ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಮಾವಿನ ಗಿಡ ಹಾಗೂ ಇತರ ಗಿಡಗಳು ತುಂಬ ಇದ್ದಾವೆ, ಹೂವಿನ ಗಿಡಗಳೆಲ್ಲ ಇದ್ದಾವೆ. ಸೊ ಇವತ್ತು ನಾನು ಸ್ಥಳಾಂತರ ಮಾಡ್ತಾಯಿದ್ದೀನಿ. ಸೊ ಏನಕ್ಕಂದರೆ ಮನೆ ಮುಂದೆ ಇರೋದ್ರಿಂದ ನಮ್ಮಮ್ಮ ಬೈತಾ ಇರುತ್ತೆ, ಚೇಂಜ್ ಮಾಡು ಚೇಂಜ್ ಮಾಡು ಅಂತ. ಸೊ ಇಲ್ಲೊಂದು ಬಾಕ್ಸ್, ಇಲ್ಲೊಂದು ಫ್ರೇಮ್, ಇದು ಸ್ಟ್ಯಾಂಡ್ ಇದೆ, ಇಲ್ಲೊಂದು ಸ್ಟ್ಯಾಂಡ್ ಇದೆ, ಇಲ್ಲೊಂದು ಸ್ಟ್ಯಾಂಡ್ ಆಲ್ರೆಡಿ ನಾನು ಗುಂಡಿ ತೆಗೆದುಬಿಟ್ಟು ಸುಮಾರು ಒಂದು 3 ಇಂಚು 4 ಇಂಚು ಒಳಗಡೆ ಉಣಿಸಿದ್ದೀನಿ. ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ನೋಡಿ, ಈ ಒಂದು ರಾಡು ಸಹಾಯದಿಂದ ನಾನು ತುಂಬ ಒಂದು 3ರಿಂದ 4 ಇಂಚು ಗುಂಡಿ ತೆಗೆದು ಒಳಗಡೆ ಇಟ್ಟಿದ್ದೀನಿ. ಸೊ ಇದ್ರ ಮೇಲ್ಗಡೆ ನಾನು ಸ್ಟ್ಯಾಂಡ್ ಇಡ್ತೇನೆ. ನನಗೆ ಎಲ್ಪ್ ಮಾಡಲು ಯಾರೂ ಇಲ್ಲ. ಸೊ ಎಲ್ಲ ಮಲಗಿದ್ದಾರೆ. ಸಮಯ ಒಂದು 9 ಗಂಟೆ ಆಗಿದೆ ಅಂದ್ಕೊತೀನಿ. ಆ ಒಂದು ಬಾಕ್ಸ್ನ ತೊಗೊಬಂದು ನಾನು ಇಡ್ತೀನಿ. ಸ್ಟ್ಯಾಂಡ್ ಇದೆ, ಸ್ಟ್ಯಾಂಡು ನಾನು ತಗೊಂಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಯೂಟ್ಯೂಬ್ ಇರೋದ್ರಿಂದ ಸೆಲ್ಫಿ ಸ್ಟ್ಯಾಂಡ್ ಇದೆ, ಆ ಸ್ಟ್ಯಾಂಡ್ ಇಟ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಬಾಳೆ ಗಿಡ ಇದೆ. ಸೊ ಬಾಳೆ ಗಿಡದ ಕೆಳಗಡೆ ಒಂದು ಇಟ್ಟಿದ್ದೀನಿ. ಸೊ ಈ ಕಡೆ ಒಂದು ಇಡ್ತೀನಿ. ಸೊ ಆ ಕಡೆ ಸ್ಪೇಸ್ ಇದೆ. ಸೊ ಅಲ್ಲಿ ಒಂದು ಬಿ ಬಾಕ್ಸು, ಸೊ ಇಲ್ಲಿ ಒಂದು ಬಿ ಬಾಕ್ಸ್ನ ನಾನು ಇಡೋಕ್ಕೆ ಪ್ರಯತ್ನ ಪಡ್ತೀನಿ.
ಇಷ್ಟು. ನೆಕ್ಸ್ಟು ನಾನು ನಿಮಗೆ ಅದು ಬಾಕ್ಸ್ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಆದಷ್ಟು ಬಾಕ್ಸ್ ತಗೊಂಡು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ. ಫ್ರೆಂಡ್ಸ್, ನಿಮಗೆ ಕಾಣ್ತಾ ಇದೆ. ಸೊ ನಾನು ಸೆಲ್ಫಿ ಸ್ಟ್ಯಾಂಡ್ ಸಹಾಯದಿಂದ ಸೊ ಒಬ್ಬನೇ ವಿಡಿಯೋ ಮಾಡಿಕೊಂಡು ಈ ಒಂದು ಬಿ ಬಾಕ್ಸ್ನ ಸೆಕೆಂಡ್ ಹೋಗಿಬಿಟ್ಟು ನಾನು ಆ ಒಂದು ಸ್ಟ್ಯಾಂಡ್ ಮೇಲೆ ಇಡ್ತೇನೆ. ಸೊ ಹಾಗೆ ನೋಡಿ, ನಿಮಗೆ ದಾರಿನೂ ಕಾಣ್ತಾ ಇದೆ, ಮತ್ತು ಬಿ ಬಾಕ್ಸ್ ತೊಗೊಂಡೋಗಿರೋದು ಕಾಣ್ತಾ ಇದೆ. ನೈಟ್ ಹೊತ್ತೇ ಇದನ್ನು ನಾವು ಡಿಸ್ಪ್ಯಾಚ್ ಮಾಡಬೇಕು, ಯಾಕೆಂದರೆ ಡೇ ಮಾಡಿದರೆ ಹುಳ ಚುಚ್ಚುತ್ತೆ. ಸೊ ಹುಳ ನಿಮಗೆ ಊಟಕ್ಕೆ ಅದೇ ಪರಾಗಸ್ಪರ್ಶಕ್ಕೂ ಮತ್ತು ಹನಿ ಏನು ಹೋಗಿರುತ್ತೋ ಆ ಒಂದು ಸಂದರ್ಭಕ್ಕೆ ಬಂದುಬಿಟ್ಟು ಕುತ್ಕೊಳಕ್ಕೆ ಸ್ಥಳ ಗುರ್ತ್ಕೊಳ ಮರ್ತೋಗ್ಬಿಡುತ್ತೆ. ಸೊ ನಾವೇನೇ ಚೇಂಜ್ ಮಾಡಿದ್ರೂ ನೈಟ್ ಹೊತ್ತೇ ನಾವು ಚೇಂಜ್ ಮಾಡಬೇಕು. ನೋಡಿರಿ, ಈಗ ನಿಮಗೆ ಕಾಣ್ತಾ ಇದೆಯಾ? ಸ್ಟ್ಯಾಂಡ್ ಫಿಕ್ಸ್ ಮಾಡಿದ್ನಲ್ವಾ, ಸೊ ಅದೇ ಸ್ಟ್ಯಾಂಡ್ ಮೇಲೆ ತೊಗೊಂಬಂದ್ಬಿಟ್ಟು ನಾನು ಬಾಕ್ಸ್ನ ಇಡ್ತಾಯಿದ್ದೀನಿ. ಎಸ್, ಓಕೆ, ಡನ್ ಸ್ನೇಹಿತರೆ. ಇದು ನಾವು ಫಿಕ್ಸ್ ಮಾಡಿರುವಂತಹ ಸ್ಟ್ಯಾಂಡು ಹಾಗೂ ಬಿ ಬಾಕ್ಸು. ನೋಡಿ ಸ್ನೇಹಿತರೆ, ಇದು ಕಾಣ್ತಾ ಇದೆಯಾ? ಸೊ ನಿಮಗೇನು 3 ಇಂಚು ಒಳಗಡೆ ನಾನು ಒಂದು ರಾಡ್ ತಗೊಂಡು ಗಡಾರಿ ತಗೊಂಡು ಟೈಟ್ ಮಾಡಿದ್ದೀನೋ, ಅದಕ್ಕೆ ನಾನು ಇದೇ ಗೋಣಿದಾರದಿಂದ ನಾನು ಕಟ್ತೇನೆ. ಸೊ ಏಕೆಂದರೆ ಯಾವುದಾದ್ರೂ ಮೇಕೆ, ಕುರಿ, ಕೋಳಿ, ಹಸು, ದನ, ಮಂಗ ಬಂದು ಮೇಲೆಗಡೆ ಹತ್ತಿದ್ರೂ ಬೀಳಬಾರ್ದು. ಸೊ ಅದನ್ನು ದಾರದಿಂದ ಕಟ್ತೇನೆ. ಸೊ ಹಾಗೆ ನೋಡಿ ಯಾವ ರೀತಿ ಕಟ್ಟೋದು ಅನ್ನೋದ್ರ ಬಗ್ಗೆ. ಆಲ್ರೆಡಿ ಇದರಲ್ಲಿ ದಾರ ಇದೆ ಸ್ನೇಹಿತರೆ. ಸೊ ಇದೇ ದಾರದನ್ನೇ ಕಟ್ತೇನೆ. ನೆಕ್ಸ್ಟ್ ನಾನು ನಿಮಗೆ ಬೆಳಗಡೆ ತಂತಿನ ಒಂದು ತೊಗೊಂಡ್ಬಿಟ್ಟು ಟೈಟ್ ಮಾಡಿ ಕಟ್ಟುವಂತಹದ್ದು ನಿಮಗೆ ತೋರಿಸ್ತೇನೆ. ನೋಡಿ, ಈ ಥರ ಗಂಟು ಹಾಕಿದ್ದೀನಿ. ಈ ಕಡೆ ಎಳೆದ್ರು ಬರಲ್ಲ, ಈ ಕಡೆ ಎಳೆದ್ರು ಬರಲ್ಲ. ನೋಡಿ, ನೀವು ಈ ಬ್ಯಾಕು ಫ್ರಂಟು ಕ್ಲೀನಾಗಿ ಕುತ್ಕೊಂಡಿದ್ದೀರ ಒಂದು ನೋಡಬೇಕು, ಯಾಕಂದರೆ ಸ್ವಲ್ಪ ಜಾರಿದ್ರೂ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಮುಂದ್ಗಡೆ 1 ಇಂಚು, ಹಿಂದ್ಗಡೆ 1 ಇಂಚು ಕರೆಕ್ಟಾಗಿ ಸೆಂಟ್ರಲ್ ಮಾಡಿ ಮಾಡಿ ಕಟ್ಟಿಸ್ಬಿಡುತ್ತೆ. ಈ ಥರ ದಾರ, ಗೋಣಿದಾರ ಇದೆ. ಸೊ ನಾಳೆ ಬೆಳಗ್ಗೆ ನಿಮಗೆ ತಂತಿ ಕಟ್ತೇನೆ. ಸೊ ಅದನ್ನು ವಿಡಿಯೋ ಮಾಡ್ಬೋದು, ಮಾಡ್ದೇನೆ ಇರ್ಬೋದು. ಒಟ್ಟು ಈ ರೀತಿಯಾಗಿ ತಂತಿ ಕಟ್ಟಿದರೆ ಯಾವುದೇ ರೀತಿಯಾದಂತಹ ಬಿ ಬಾಕ್ಸು ಕೆಳಗಡೆ ಬೀಳೋದಿಲ್ಲ. ಸೊ ನೆಕ್ಸ್ಟ್ ನಾನು ಅದಕ್ಕೆ ಸುಮಾರು ಒಂದು ಇಲ್ಲಿವರೆಗೂ ಮಣ್ಣು ಹಾಕ್ತೀನಿ, ಹೊಸ ಮಣ್ಣು, ಯಾಕಂದರೆ ಅದು ಇದು ಬೀಳಬಾರ್ದು. ನಿಮಗೆ ಕಾಣ್ತಾ ಇದೆಯಾ? 20 ಲೀಟರು ಇದೊಂದು ಬಕೆಟ್. ಸೊ ನಾನು ಎಲ್ಲ ಸ್ನೇಹಿತರಿಗೂ 20 ಲೀಟ್ರ್ ಬಕೆಟ್ಗೆ ಹಾಕ್ಬಿಟ್ಟು ಸ್ಟ್ಯಾಂಡ್ ಇಡ್ರಿ ಅಂತ ಹೇಳಿದ್ದೆ. ಸೊ ಆ ಒಂದು ಸ್ಟ್ಯಾಂಡು ಈ ಬಿ ಬಾಕ್ಸಲ್ಲಿ, ಆ ಸ್ಟ್ಯಾಂಡು ಈ ಒಂದು 20 ಲೀಟ್ರು ಡ್ರಮ್ಮಲ್ಲಿ, ಏಷ್ಯನ್ ಪೇಂಟ್ ಡ್ರಮ್ಮಲ್ಲಿ ಸೊ ಹಿಡಿಯಲ್ಲ. ಸೊ ಹಂಗಾಗಿ ನಾನು ಇದನ್ನು ರೆಫರ್ ಮಾಡಿದ್ದೆ, ಸಾರಿ. ಇದಕ್ಕೆ ನಾನು ಮಣ್ಣು ಹಾಕ್ತಿದ್ದೀನಿ. ಕಾಣ್ತಾ ಇದೆಯಾ ಮಣ್ಣು ಹಾಕ್ತಾ ಇರೋದು? ಸಾರಿ, ನಿಮಗೆ ಕಾಣ್ತಾ ಇಲ್ಲಲ್ವಾ? ಹಾಗೆ ನೋಡಿ, ಹಾಂ, ಒಬ್ಬನೇ ಇದ್ದೀನಿ. ಸೊ ನಾನೇ ಸೆಲ್ಫಿ ಸ್ಟಿಕ್ನ ಸ್ಟ್ಯಾಂಡ್ ರೆಡಿ ಮಾಡ್ಕೋಬೇಕು, ನಾನೇ ಮಣ್ಣು ಹಾಕಬೇಕು, ವಿಡಿಯೋನ ನಾನೇ ಮಾಡಬೇಕು. ಸೊ ಯಾರ ಸಹಾಯ ತೊಗೊಳ್ತಾ ಇಲ್ಲ, ಯಾಕಂದರೆ ಆಲ್ಮೋಸ್ಟ್ ಮನೇಲೆಲ್ಲ ಮಲಗಿದ್ದಾರೆ. ನೋಡಿರಿ, ಇದು ಮಣ್ಣು, ಹೊಸ ಮಣ್ಣು. ಸೊ ಈ ಥರ ತೊಗೊಂಬಂದ್ಬಿಟ್ಟು ಆ ಒಂದು ಬೀಬ ಸ್ಟ್ಯಾಂಡ್ ಏನಿದೆಯೋ ಸ್ಟ್ಯಾಂಡ್ ಸುತ್ತನೂ ಕ್ಲೀನಾಗಿ ಹಾಕಬೇಕು. ಕಾಣ್ತಾ ಇದೆಯಾ? ಈ ಒಂದು ಮಣ್ಣನ್ನು ಸುತ್ತು ಹಾಕಿ ಟೈಟ್ ಮಾಡಬೇಕು. ನೋಡಿ, ಸುಮಾರು ಒಂದು ಅರ್ಧ ಅಡಿಯಷ್ಟು ಹೊಸ ಮಣ್ಣಿಂದ ಟೈಟ್ ಮಾಡಬೇಕು. ಮತ್ತು ಇದಕ್ಕೆ ಬೆಳಗ್ಗೆ ನೀರು ಬಿಟ್ಟು ಟೈಟ್ ಮಾಡಿದರೆ ಇನ್ನೂ ಉತ್ತಮ, ಗಟ್ಟಿಯಾಗುತ್ತೆ. ಸೊ ಇಲ್ಲ ಮಳೆ ಬಂದಾದರೂ ಅದು ಟೈಟ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಆದಷ್ಟು ನಾವು ನೀರಾಕಿ ಮಣ್ಣಾಕಿ ಟೈಟ್ ಮಾಡಿ ಈ ಥರ ತುಳಿಬೇಕು. ಕಾಲಾಗಾದರೂ ತುಳೀರಿ, ಕೈಯಾಗಾದರೂ ತುಳೀರಿ. ಈ ರೀತಿ ಮನೆಯಲ್ಲಿಟ್ಟುವಂಥ, ಮನೆಯಲ್ಲಾಗಿರಲಿ ತೋಟದಲ್ಲಾಗಿರಲಿ ಎಲ್ಲೇ ಆಗಿರಲಿ, ಇದೇ ರೀತಿಯಾಗಿ ಒಂದು ಅರ್ಧ ಅಡಿ ಗುಂಡಿ ತೆಗಿಬೇಕು. ನೆಕ್ಸ್ಟು ಹೊಸ ಮಣ್ಣು ತೊಗೊಂಡ್ಬಿಟ್ಟು ಈ ಕಡೆ ಬದ ಹಾಕಬೇಕು. ಹಿಂಗೆ ಹಾಕಿದ್ರೆ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಆಗಲ್ಲ, ಬಿ ಬಾಕ್ಸು ಕೆಳಗಡೆ ಬೀಳಲ್ಲ. ಮತ್ತು ತಂತಿನೂ ಕಟ್ಟಬೇಕು. ಸೊ ಮೇಲ್ಗಡೆ ಮಳೆ ಬಿಸಿಲು ಇರೋದ್ರಿಂದ ಮೇಲ್ಗಡೆ ಒಂದು ಶೀಟ್ ಆಗಲಿ, ಒಂದು ಕವರ್ ಆಗಲಿ, ಒಂದು ಸೂಪರ್ ಆಗಲಿ, ಒಂದು ಟೈರ್ದು ಒಂದು ಟ್ಯೂಬ್ ಕಟ್ ಮಾಡಿ ಬೇಕಾದ್ರೆ ಹಾಕ್ಬೋದು. ನಿಮ್ಮ ಯಾವುದು ರಾ ಮೆಟೀರಿಯಲ್ ಸಿಗುತ್ತೋ ಅದನ್ನು ಹಾಕ್ಬೋದು ಸ್ನೇಹಿತರೆ. ಸೊ ಇದೇ ರೀತಿಯಾಗಿ ಯಾರೆಲ್ಲ ಮನೆಯಲ್ಲಿ ಜೇನು ಕುಟುಂಬನ ಬೆಳೆಸಬೇಕು ಅನ್ನೋರು ಈ ರೀತಿಯಾದ ಕೆಲವೊಂದು ಏನು ಕ್ರಮಗಳನ್ನು ತಗೊಂಡು ಬಿ ಬಾಕ್ಸ್ನ ರಕ್ಷಣೆ ಮಾಡಿಕೊಂಡು ಬೆಳೆದ್ರೆ ಹನಿನ ತುಂಬ ಚೆನ್ನಾಗಿ ಬೆಳಿಬೋದು. ಸೊ ನಮಗೂ ತುಪ್ಪ ಆಗುತ್ತೆ, ಬೇರೆ ಕಡೆಗೂ ತುಪ್ಪ ಕಳಿಸ್ಬೋದು, ಮಾರ್ಬೋದು, ಸೇಲ್ ಮಾಡ್ಬೋದು, ಪ್ರತಿಯೊಂದಕ್ಕೂ ತುಪ್ಪ ಯೂಸ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಏನು ಅನಿಸ್ತೋ ಕಾಮೆಂಟ್ ಮಾಡಿ. ಸೊ ಇದರಲ್ಲಿ ಏನಾದರೂ ಮಾಡಿ ಫಾರ್ವರ್ಡು ಚೇಂಜಸ್ಸು ಮಾಡಬೇಕಂದ್ರೆ ನಮಗೆ ಕಾಮೆಂಟ್ ಮಾಡಿ. ಸೊ ಈ ರೀತಿ ಎಲ್ಲ ಇನ್ನೂ ಸ್ವಲ್ಪ ಅಪ್ಡೇಟ್ ಕೊಡ್ಬೋದಾಗಿತ್ತು, ಇನ್ನೂ ಕೆಲವೊಂದು ಏನು ಪಾಯಿಂಟ್ಗಳನ್ನು ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ ನಮಗೆ ಕಮೆಂಟ್ ಮಾಡಿದ್ರೆ, ಸೊ ಅದನ್ನು ಚೇಂಜ್ ಮಾಡಿಬಿಟ್ಟು ನಾನು ಮತ್ತೆ ಬೇರೆಯವರಿಗೆಲ್ಲ ತೋರ್ಸೋಕ್ಕೆ ವ್ಯವಸ್ಥೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೇವೆ. Thank you ಸ್ನೇಹಿತರೆ, ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯಾಗಿ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೋ ಮುಖಾಂತರ, ಕಮೆಂಟ್ ಮಾಡೋ ಮುಖಾಂತರ ಮಾಡ್ತಾಯಿದ್ರೆ ಮುಂದಿನ ವಿಡಿಯೋ ಮಾಡಲು ಸಹಕಾರಿಯಾಗ್ತದೆ. Thank you, ಧನ್ಯವಾದಗಳು ನನ್ನ ಸ್ನೇಹಿತರಿಗೆ.